ರಿಲೀಸ್ ಆಗಿರೋ ಮೂವಿ ಬಗ್ಗೆ ಹೇಳೋದಕ್ಕಲ್ಲ, ಬಾಸ್ಗೋಸ್ಕರ ಬಂದಿರೋದು ಥಿಯೇಟ್ರಿಗೆ.
ಈ ಮೂವಿ ಹಳೆ ಫಿಲಮ್ನೇ ಹಿಂಗೆ ಓಡ್ತಾ ಇದೆ ಅಂದರೆ ಇನ್ನು ಡೆವಿಲ್ ಫಿಲಮ್ ಬಂದರೆ ಇನ್ನು ಹೆಂಗೆ ಓಡುತ್ತೆ? ಜೈ dboss.
ಬಾಸ್ ಬಗ್ಗೆ, ಮೂವಿ ಬಗ್ಗೆ ಹೇಳ್ಬೇಕಂತಂದ್ರೆ ಅದು ಆಕ್ಚುಲಿ ರೀ ರಿಲೀಸ್ ಆಗಿರೋ ಮೂವಿ ಬಗ್ಗೆ ಹೇಳೋದಕ್ಕಲ್ಲ, ಬಾಸ್ಗೋಸ್ಕರ ಬಂದಿರೋದು ಥಿಯೇಟ್ರಿಗೆ. ಬಾಸ್ನ ಬಿಗ್ ಸ್ಕ್ರೀನಲ್ಲಿ ನೋಡಬೇಕು ಅಂತ ಬಂದಿರೋದು. ನಾವು ಹೆಂಗೆ girls, dboss fans girls ಹೆಂಗೆ ಅಂತಂದ್ರೆ ಮೆಕ್ಯಾನಿಕಲ್ ಕ್ಲಾಸಲ್ಲಿ ಹುಡುಗಿರಿದ್ದಂಗೆ ಸ್ವಲ್ಪ ಕಮ್ಮಿನೇ, ಬಟ್ ಥಿಯೇಟ್ರಿಗೆ ಬಂದು ನೋಡೋರು ಕಮ್ಮಿ. ಬಟ್ ಬಾಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮಾತೇ ಬರ್ತಿಲ್ಲ ನನಗೆ. ಜೈ dboss.
ಅಭಿಮಾನಿ, ಅವ್ರಿಗೋಸ್ಕರ ನಾವು ಪಿಕ್ಚರ್ ನೋಡೋಕೆ ಬಂದಿದ್ದೀವಿ. ನಾವು ಯಾವಾಗಲೂ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಜೈ dboss ಅಂತೀವಿ. ಯಾರು ಸುಮ್ಮನೆ ಅವ್ರನ್ನ ತುಳಿಬೇಕು, ಇದು ಮಾಡಬೇಕು ಅಂತ ಎಷ್ಟೋ ಜನ ಪ್ರಯತ್ನ ಪಡ್ತಾರೆ. ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ನಾವು ಫ್ಯಾನ್ಸ್ ಎಲ್ಲ ನಾವು ಅವ್ರ ಜೊತೆಗೆ ಯಾವಾಗಲೂ ಇರ್ತೀವಿ, ಇದು ಮಾತ್ರ ಸತ್ಯ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, 16 ವರ್ಷದ ನಂತರ ರೀ ರಿಲೀಸ್ ಆಗೈತೆ. ಆದರೂ ನಾವು ಫ್ಯಾನ್ಸ್ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತಂದರೆ ಅದು ಅವ್ರಿಗಿರೋ ಕ್ರೇಜು ಎಂಥದ್ದು ಅಂತಂದ್ರೆ ನೀವೇ ತಿಳ್ಕೊಬೇಕು ಅಷ್ಟೇ. ಓಕೆ.
ಜೈ dboss.
ಜೈ ಕರ್ನಾಟಕ, ಜೈ dboss.
ಜೈ ಕರ್ನಾಟಕ, ಜೈ dboss.
ಫಿಲಮ್ನೇ ಹಿಂಗೆ ಓಡ್ತಾ ಇದೆ ಅಂದರೆ ಇನ್ನು ಡೆವಿಲ್ ಫಿಲಮ್ ಬಂದರೆ ಇನ್ನು ಹೆಂಗೆ ಓಡುತ್ತೆ? ಜೈ dboss.
ಜೈ dboss.
Nice movie, super ಆಗಿದೆ ಮೂವಿ.
ಜೈ dboss. Boss boss dboss.
dboss.
ಜೈ dboss.
ಜೈ dboss.
Super super.
Movie ಏನು ಮಾತಾಡೋಂಗಿಲ್ಲ. ಆಗ 100 ಡೇಸು, ಈಗ 200 ಡೇಸು. ಅದರಲ್ಲಿ ನಮ್ಮದು ಒಂದು ಸೀನ್ ಇದೆ. ಅದರಿಂದ ಪಿಕ್ಚರ್ ಚೆನ್ನಾಗಿ ಓಡ್ತದೆ ಬಿಡಿ. ಪಿಕ್ಚರ್ ಚೆನ್ನಾಗಿದೆ, ಬಟ್ ಜನ ಏನೇನೋ ಹೇಳ್ತಾರೆ, ಅದನ್ನೆಲ್ಲ ನಾವು ತಲೆ ಕೆಡಿಸ್ಕೋಬಾರ್ದು. ಮೂವಿ ಚೆನ್ನಾಗಿದೆ, ಒಳ್ಳೇದಾಗಲಿ.
16 ವರ್ಷಕ್ಕೆ ಈ ಕ್ರೇಜು, ಈ ಮೂವಿ ಹಳೆ.